ಹಾಯ್ ಫ್ರೆಂಡ್ಸ್, ಸಿಂಪಲ್ಲಾಗಿ ಕಾಜು ಸಿಂಪಲ್ಲಾಗಿ ಚನಾ ಮಸಾಲ ಯಾವ ಥರ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳು: ಆಲೂಗಡ್ಡೆ ಒಂದು, ಈರುಳ್ಳಿ ಒಂದು ಅರ್ಧ, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ, ಆಮೇಲೆ ಕೊತ್ತಂಬರಿ ಮತ್ತು ಕರಿಬೇವು, ಆಮೇಲೆ ಮಸಾಲೆ ಖಾರ, ಸ್ವಲ್ಪ ಸಾಲ್ಟು, ಸ್ವಲ್ಪ ಬೆಲ್ಲ, ಆಮೇಲೆ ಸ್ವಲ್ಪ ಹುಣಸೆ ರಸ, ಆಮೇಲೆ ಕಾಬೂಲ್ ಚೆನ್ನ. ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಹೇಳ್ಕೊಡ್ತೀನಿ. ಫಸ್ಟು ಆಯಿಲ್ ಹಾಕೋಬೇಕು, ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕೋಬೇಕು. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಕಲ್ಲಲ್ಲಿ ಜಜ್ಜಿರೋದು, ಮಿಕ್ಸಿಗೆ ಹಾಕಿರೋದಲ್ಲ. ಕಲ್ಲಲ್ಲಿ ಸ್ವಲ್ಪ ನೈಸಾಗಿ ಜಜ್ಜಿದ್ದೀನಿ ಬೆಳ್ಳುಳ್ಳಿ ಮತ್ತು ಶುಂಠಿ. ಈರುಳ್ಳಿ ಒಂದು ಅರ್ಧ. ನಾನು ಇಬ್ರಿಗೆ ಆಗುವಷ್ಟು ಮಾಡ್ತಾ ಇದ್ದೀನಿ, ಸ್ವಲ್ಪನೇ ಮಾಡ್ತೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳಿ. ನಾವು ಇಬ್ರಿಗೆ ಆಗುವಷ್ಟು ಮಾಡ್ತಾ ಇದ್ದೀವಿ, ಯಾಕೆಂದ್ರೆ ನಾವು ಇಬ್ಬರೇ ಇರೋದು. ಸೊ ಅದಕ್ಕೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ನೋಡ್ಕೊಂಡು ಮಾಡ್ಕೊಳ್ಳಿ. ಅದಕ್ಕೆ ನಾನು ಅರ್ಧ ಅರ್ಧ ಈರುಳ್ಳಿ ಹಾಕಿದ್ದೀನಿ, ಆನಿಯನ್ನು. ಇದು ಒಂದು ಸ್ವಲ್ಪ ಫ್ರೈ ಆಗಬೇಕು, ಗೋಲ್ಡನ್ ಫ್ರೈ. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಒಂದು ಆಲೂಗಡ್ಡೆ ಹಾಕ್ತಾ ಇದ್ದೀನಿ. ಇದು ಬೇಯಿಸಿರೋ ಆಲೂಗಡ್ಡೆ. ಆಲೂಗಡ್ಡೆ ಮತ್ತೆ ಕಾಬೂಲ್ ಚನ್ನ ಎರಡೂ ಬೇಯಿಸಿದ್ದೀನಿ. ಕುಕ್ಕರಲ್ಲಿ ಮೂರು ವಿಸಲ್ ಹಾಕ್ಸಿದ್ದೀನಿ. ಇದು ಕಾಬೂಲ್ ಚನ್ನ. ಇದು ಸ್ವಲ್ಪ ಖಾರ, ಮಸಾಲೆ ಖಾರ, ಸ್ವಲ್ಪ ಸಾಲ್ಟು, ಆಮೇಲೆ ಸ್ವಲ್ಪ ಬೆಲ್ಲ. ಇದನ್ನು ನಿಮ್ಗೆ ಎಷ್ಟು ಖಾರ ನೋಡ್ಕೊಂಡು ಹಾಕೊಳ್ಳಿ, ಮತ್ತೆ ಸಾಲ್ಟನ್ನು ನಿಮ್ಗೆ ಟೇಸ್ಟ್ ಟೇಸ್ಟ್ ನೋಡ್ಕೊಂಡು ಹಾಕೊಳ್ಳಿ.
ಇದು ನೆನೆಸಿರೋ ಹುಣಸೆಹಣ್ಣು ನೆನೆಸಿರೋ ಹುಣಸೆಹಣ್ಣು ಹುಣಸೆಹಣ್ಣು ಹಾಕಿದ್ದಕ್ಕೇನೆ ಸ್ವಲ್ಪ ನಾನು ಬೆಲ್ಲ ಹಾಕಿದ್ದೀನಿ. ಇವಾಗ ಸಮ್ಮರ್ ಸೀಸನ್ ಅಲ್ಲ, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತಿದ್ದೀನಿ. ಏಕೆಂದರೆ ಹುಣಸೆಹಣ್ಣು ಹಾಕಿದ್ರೆ ಹುಣಸೆಹಣ್ಣು ಹಾಕಿದ್ರೆ ತುಂಬ ಹೊತ್ತು ತುಂಬ ಹೊತ್ತಿರುತ್ತೆ. ಯಾಕಂದರೆ ಸಮ್ಮರ್ ಬಿಸಿಲಿಗೆ ಬೇಗ ಹಾಳಾಗೋದಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಇದೆಲ್ಲಾನು ಮಿಕ್ಸ್ ಮಾಡ್ಕೋಬೇಕು. ಇದು ಕೊತ್ತಂಬರಿ ಹಾಕ್ತಾ ಇದ್ದೀನಿ ಸ್ವಲ್ಪ. ಇದು ಎಲ್ಲಾನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಬೇಕು. ಅದು ಒಂದು ಟೂ ಮಿನಿಟ್ಸ್ ಎಲ್ಲಾನು ಖಾರ ಉಪ್ಪು ಎಲ್ಲ ಹಿಡಿಬೇಕು. ಸೊ ಅದಕ್ಕೆ ಒಂದು ಸ್ವಲ್ಪ ಕುದಿಯಕ್ಕೆ ಬಿಡಬೇಕು, ಆಯಿತಾ? ನೋಡಿ, ಕಾಬೂಲ್ ಚೆನ್ನ ಈ ಥರ ಆಗುತ್ತೆ. ಸಿಂಪಲ್ ಆಗಿ ಬೇಗನೂ ಆಗುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಚಪಾತಿ ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಇರುತ್ತೆ ನೋಡಿ, ಸಿಂಪಲ್ ಆಗಿರುತ್ತೆ.